ರೆಡ್ ಕಲರಲ್ಲಿ ಬರೆದಿರ್ತಕ್ಕಂತಹ ಸಬ್ಸ್ಕ್ರೈಬ್ ಅನ್ನೋದರ ಮೇಲೆ ಕ್ಲಿಕ್ ಮಾಡಿ. ಹಾಗೆಯೇ ಅದರ ಪಕ್ಕದಲ್ಲಿ ಕಾಣ್ತಿದೆ ನೋಡಿ ಬೆಲ್ ಐಕಾನ್, ಅಂದರೆ ಗಂಟೆಯ ಮೇಲೆ ಕ್ಲಿಕ್ ಮಾಡಿ, ನಮ್ಮ ವಿಡಿಯೋಸ್ ಎಲ್ಲರಿಗಿಂತ ಮುಂಚೆ ನೋಡಲು.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮುಬಾರಕ್ ಅಂತ. ನಾನು fit and cute Kannada YouTube ಚಾನಲ್ನಿಂದ ಮಾತನಾಡ್ತಾ ಇದ್ದೀನಿ. ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಎಲ್ರಿಗೂ ಕಾಮನ್ ಆಗಿ ಬರೋ ಡೌಟ್ ಏನಪ್ಪ ಅಂದರೆ, ನಾನು ನಿಮ್ಮ ಚಾನಲ್ನ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ. ನಮ್ಮ ಚಾನಲ್ನ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ನಾನು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಫಸ್ಟು ಪ್ರತಿದಿನ 2 ಅಥವಾ 3 ವಿಡಿಯೋಸ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಯಾವುದ್ರ ಬಗ್ಗೆಪ್ಪ ಅಂದರೆ ವೆಯ್ಟ್ ಲಾಸ್ ಕುರಿತು, ವೆಯ್ಟ್ ಗೇನ್ ಕುರಿತು, ಹಾಗೆಯೇ ಬ್ಯೂಟಿಯ ಬಗ್ಗೆ. ಓಕೆ, ಸೊ ಹಾಗೆಯೇ ಇದಲ್ಲದೆ ನಾವು ಪ್ರತಿ ವಾರ 2 ಅಥವಾ 3 ಸರಿ ಲೈವ್ಗೆ ಬರ್ತಾ ಇರ್ತೀವಿ. ಲೈವ್ಗೆ ಬರೋದ್ರಿಂದ ತಾವು ನಿಮ್ಮ ಹತ್ರ ಏನೇ ಕ್ವಶನ್ಸ್ ಇರಲಿ, ನಮ್ಮ ವಿಡಿಯೋಸ್ ಕುರಿತು ಅಥವಾ ವೇಟ್ ಗೇನ್ ಕುರಿತು ಅಥವಾ ವೆಯ್ಟ್ ಲಾಸ್ ಕುರಿತು ತಾವು ನಮ್ಮೊಂದಿಗೆ ನೇರವಾಗಿ ಕೇಳಬಹುದು. ಓಕೆ, ಹಾಗೆಯೇ ಇನ್ನು ಮುಂದೆ ಅಪ್ಕಮಿಂಗ್ ಡೇಸ್ ಅಂದರೆ ಮುಂದಿನ ದಿನಗಳಲ್ಲಿ ವ್ಯಾಯಾಮ, ದೈಹಿಕ ವ್ಯಾಯಾಮ, ಯೋಗ ಎಲ್ಲ ಯಾವ ರೀತಿ ಮಾಡೋದು ಅಂತ ನಾವು ಪರ್ಫೆಕ್ಟಾಗಿ ತಿಳಿಸ್ಕೊಡ್ತೀವಿ. ಸೊ ಹಿಂದೆ ನಮ್ಮ ಚಾನಲ್ ಫಿಟ್ ಆ್ಯಂಡ್ ಕ್ಯೂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ವಿಡಿಯೋ ಏನಿದೆ ಅಂತ ತಿಳಿಯೋದಕ್ಕೆ ಬನ್ನಿ ಸ್ಕ್ರೀನ್ ಮೇಲೆ ಹೋಗೋಣ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮುಬಾರಕ್ ಅಂತ. ನಾನು fit and cute Kannada YouTube channel ಕಡೆಯಿಂದ ಮಾತನಾಡುತ್ತಿದ್ದೇನೆ. ಇವತ್ತು ನಾನು ಈ ವಿಡಿಯೋ ಮೂಲಕ ಬೆಲ್ಲಿ ಫ್ಯಾಟ್ ಅಂದರೆ ಹೊಟ್ಟೆ ಭಾಗದಲ್ಲಿರುವ ಬೊಜ್ಜನ್ನು ಯಾವ ರೀತಿ ಸೈಂಟಿಫಿಕಲಿ ಕಡಿಮೆ ಮಾಡ್ಕೋಬಹುದು ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ಸೊಂಟದ ಮೇಲೆ ಇರುವ ಫ್ಯಾಟ್ ಅಂದರೆ ಬೊಜ್ಜನ್ನು ಯಾವ ರೀತಿ ತಾವು ಕಡಿಮೆ ಮಾಡಿಕೊಂಡ್ರೆ, ಯಾವ ವಿಧಾನವನ್ನು ನೀವು ಅನುಸರಿಸಿದರೆ ಕಡಿಮೆ ಆಗುತ್ತೆ ಕಂಪಲ್ಸರಿ ಅಂತ ನಾನು ಕ್ಲೀನಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಕಡೆ ತನಕ ಫುಲ್ ಆಫ್ ಇಂಟ್ರೆಸ್ಟಿಂದ ನೋಡ್ತೀರಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಒಂದು ಸಜೆಷನ್ ಕೊಡ್ತೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾವು ಒಂದು ಹೊಸ ಚಾನಲ್ ಲಾಂಚ್ ಮಾಡಿದ್ದೀವಿ, kannada ಬರದೇ ಇರೋರಿಗೆ, ಫಿಟ್ ಆ್ಯಂಡ್ ಕ್ಯೂಟ್ ಇಂಗ್ಲೀಷ್ ಅಂತ. ಅದು ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಅದನ್ನು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾವುದಕ್ಕೂ ಒಳ್ಳೆಯದು. ಓಕೆ, ನಡೀರಿ ಈ ಡಯಟ್ ತಿಳ್ಕೊಳ್ಳೋಣ. ಸಾರಿ, ಇದು ಡಯಟ್ ಅಲ್ಲ, ಇದು ಒಂದು ಡ್ರಿಂಕ್, ಫ್ಯಾಟ್ ಬರ್ನರ್ ಅಂದರೆ ಬೆಲ್ಲಿ ಫ್ಯಾಟ್ ಬರ್ನರ್ ಅಂತ ಇದರ ಹೆಸರು. ಓಕೆ, ಇದನ್ನು ತಗೋಬೇಕಾದ್ರೆ ಇದು ಮನೆಯಲ್ಲಿ ಸಿಗ್ತಕ್ಕಂತಹ ವಸ್ತುಗಳಿಂದನೇ ಮಾಡ್ಕೋಬಹುದು, ಏನು ತೊಂದರೆ ಏನಿಲ್ಲ. ಓಕೆ, ಇದರಿಂದ ಯಾವ ರೀತಿಯ ಸೈಡ್ ಎಫೆಕ್ಟ್ಸು ಬರೋದಿಲ್ಲ. ಓಕೆ, ಯಾಕಂದರೆ ಇದು ನ್ಯಾಚುರಲ್ ಲಾಗಿ ಸಿಗೋ ವಸ್ತುಗಳಿಂದ ತಯಾರಿಸಲ್ಪಟ್ಟಿದ್ದು. ಓಕೆ, ಸೊ ಇದನ್ನು ತಾವು ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ತಾವು ಆಯಿಲ್ ಐಟಮ್ಸ್ ಆದ chicken, burger, pizza, mutton, chocolates ಇತ್ಯಾದಿಗಳು ಜಂಕ್ ಫುಡ್ಸ್ ಇದೆ ಅಲ್ವಾ, ಇವನ್ನು ತಿನ್ನಬಾರ್ದು. ಓಕೆ ಸರ್, ಚಿಕನ್ ಯಾವ ರೀತಿಯಾದಂತಹ ಜಂಕ್ ಫುಡ್ಡು, ಮಟನ್ ಯಾವ ರೀತಿ ಜಂಕ್ ಫುಡ್ ಅಂತ ಕೇಳೋದಾದರೆ ನೋಡಿ, ಚಿಕನ್ನಲ್ಲಿ ಆಯಿಲ್ ಹಾಕಬಾರ್ದು, ಮಟನ್ನಲ್ಲೂ ಸಹ ಆಯಿಲ್ ಹಾಕಬಾರ್ದು, ಜಾಸ್ತಿ ಮಸಾಲೆಯುಳ್ಳ ಪದಾರ್ಥಗಳನ್ನು ಅದರಲ್ಲಿ ಮಿಕ್ಸ್ ಮಾಡಬಾರ್ದು. ಓಕೆ, ಡಯಟಲ್ಲಿ ತಗೊಂತೀವಲ್ಲ, ರೆಡ್ ಮೀಟ್ ಅಂತೆ, ಮೀಟು, ಚಿಕನ್ ಅಂತೆ, ಆ ಥರ ಅದನ್ನು ಜಸ್ಟ್ ಬಾಯ್ಲ್ ಮಾಡಿಬಿಟ್ಟು ತಗೋಬೇಕಷ್ಟೆ. ಓಕೆ, ಆ ರೀತಿ ತಗೊಂಡ್ರೆ ಒಳ್ಳೆಯದು. ಓಕೆ, ನೆಕ್ಸ್ಟ್ ಈ ಡ್ರಿಂಕ್ ಯಾವುದರಿಂದ ಮಾಡಿರ್ತಾರಂದರೆ, ಈ ಡ್ರಿಂಕ್ನ ಮಾಡೋದಕ್ಕೆ ನಮ್ಮ ಹತ್ರ ಲೆಮನ್ ಜ್ಯೂಸ್ ಬೇಕು, ಹಾಗೆಯೇ ಟರ್ಮರಿಕ್ ರೂಟ್ ಅಂದರೆ ಅರಿಶಿನ ಬೇರು, ಅರಿಶಿಣದ ಬೇರು ಅಂದರೆ ಅರಿಶಿಣದ ತುಂಡುಗಳು ಸಿಗುತ್ತಲ್ಲ, ಪೀಸಸ್ಸು, ಅಂಥವು ಬೇಕು. ಓಕೆ, ಅರಿಶಿನ ಪುಡಿಯಲ್ಲ, ಅರಿಶಿಣದ ತುಂಡುಗಳು ಅಂದರೆ ಅರಿಶಿನ ಬೇರುಗಳು. ಓಕೆ, ಇವು ಬೇಕಾಗುತ್ತೆ ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ. ಓಕೆ, ಇದ್ರ ಜೊತೆ ನೀರು ಸಹ ಬೇಕಾಗುತ್ತೆ. ಅದರ ಜೊತೆ ಒರಿಜಿನಲ್ ಪ್ಯೂರ್ ಹನಿ ಬೇಕಾಗುತ್ತೆ, ಅಂದರೆ ಜೇನುತುಪ್ಪ. ಅದೇ ಮರದಿಂದ ಕಿತ್ತಿರ್ತಾರಲ್ವ, ಪ್ಯೂರ್ ಅಂದರೆ ಒರಿಜಿನಾಲಿಟಿ ಇರುವ ಜೇನುತುಪ್ಪ, ಅದು ಬೇಕಾಗುತ್ತೆ ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ. ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ನಿಂಬೆ ಹಣ್ಣು ಬೇಕಾಗುತ್ತೆ, ಜೇನುತುಪ್ಪ ಬೇಕಾಗುತ್ತೆ, ಹಾಗೆಯೇ ಅರಿಶಿಣದ ತುಂಡುಗಳು ಬೇಕಾಗುತ್ತೆ. ಓಕೆ, ಹಸಿ ತುಂಡುಗಳು ಅರಿಶಿಣದ. ಓಕೆ, ಇಷ್ಟೆಲ್ಲ ತಾವು ಮಿಕ್ಸ್ ಮಾಡಿಬಿಟ್ಟು ತಗೊಂಡ್ರೆ ಒಳ್ಳೆಯದು. ನೆಕ್ಸ್ಟ್ ಇದನ್ನು ಯಾವ ರೀತಿ ತಯಾರಿಸ್ಬೋದು ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ತೀರಿ. ನೋಡಿ, ಇದನ್ನು ತಯಾರಿಸ್ಬೇಕಾದ್ರೆ ಫಸ್ಟು ಒಂದು ಬಟ್ಟಲು ತಗೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಬಟ್ಟಲಿನಲ್ಲಿ ಒಂದು ಗ್ಲಾಸ್ ಫುಲ್ ಆಫ್ ಗ್ಲಾಸ್ ವಾಟರ್ನ ಹಾಕಿ ಚೆನ್ನಾಗಿ ಬೇಯಿಸಿ, ಆ ನಂತರ ಟರ್ಮರಿಕ್ ಅಂದರೆ ಅರಿಶಿನ ಪುಡಿಯ ಬೇರು, ಅರಿಶಿನದ ಬೇರುಗಳಿರುತ್ತಲ್ವ, ಅದನ್ನು ಪುಡಿ ಪುಡಿ ಮಾಡಿಕೊಂಡು ಬೆಂದಿರ್ತಾರತ್ತ, ಅದು ನೀರು ಬೇಯಿಸಿ ಆಗ್ತಾ ಇರುತ್ತಲ್ವ, ಆ ಬಿಸಿ ಆಗ್ತಾ ಇರೋ ನೀರಿನಲ್ಲಿ ಅದನ್ನು ಹಾಕಿ, ಮತ್ತು ಜೇನುತುಪ್ಪ ಹಾಕಿ, ಮತ್ತು ಲೆಮನ್ ಜ್ಯೂಸ್ನ ಹಾಕಿ, ಲೆಮನ್ ಹನಿಗಳನ್ನ ಎಷ್ಟು ಹಾಕ್ತೀರಾ ಅಂದರೆ 1 ಲೆಮನ್ ಅಥವಾ ಅರ್ಧ ಲೆಮನ್ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಓಕೆ, ಅಷ್ಟೇ, ನಿಮ್ಮ ಡ್ರಿಂಕ್ ರೆಡಿಯಾಗಿದೆ. ಇದನ್ನು ತಗೊಳ್ಳೋದು ಯಾವಾಗ?
ಇವಾಗ ಫಾರ್ ಎಕ್ಸಾಂಪಲ್ ನೀವು ಬ್ರೇಕ್ಫಾಸ್ಟ್ ತೊಗೊತೀರ ಅಂದ್ಕೊಳ್ಳಿ, ಬ್ರೇಕ್ಫಾಸ್ಟ್ಗಿಂತ ಮುಂಚೆ 1 ಅವರಲ್ಲಿ ತಗೋಬೇಕು ಇದನ್ನು. ಹಾಗೆಯೇ ಲಂಚ್ ಮುಂಚೆ 1 ಅವರ್, ಹಾಗೆಯೇ ಡಿನ್ನರ್ಗೆ ಮುಂಚೆ 1 ಅವರ್. ಫಾರ್ ಎಕ್ಸಾಂಪಲ್ ನಿಮ್ಮ ಬ್ರೇಕ್ಫಾಸ್ಟ್ ಬಂದು 9 o'clock ಆದರೆ ಈ ಡ್ರಿಂಕ್ನ 8 o'clock ತಗೊಳ್ಳಿ ಮಾರ್ನಿಂಗ್. ಓಕೆ, ನಿಮ್ಮ ಡಿನ್ನರ್ ಸಾರಿ ನಿಮ್ಮ ಲಂಚ್ ಬಂದು 2 o'clock ಆದರೆ ಈ ಡ್ರಿಂಕ್ನ 1 o'clock ತಗೊಳ್ಳಿ. ಹಾಗೆಯೇ ನಿಮ್ಮ ಡಿನ್ನರ್ ಬಂದು 10 o'clock ಆದರೆ ಈ ಡ್ರಿಂಕ್ನ 9 o'clock ತಗೊಳ್ಳಿ. ಓಕೆ, ಸೊ ಈ ಲೆಮನ್ ಯೂಸ್ ಮಾಡಿರ್ತೀವಲ್ಲ, ಲೆಮನ್ನಲ್ಲಿ ವಿಟಮಿನ್ ಸಿ ಇದ್ದು ನಮ್ಮ ಡೈಜೆಷನ್ನನ್ನು ಕಂಟ್ರೋಲ್ ಮಾಡೋದಲ್ಲದೆ ನಮ್ಮ ಹೊರ ಲುಕ್ಕು ಅಂದರೆ ನಮ್ಮ ಸ್ಕಿನ್ನ ಗ್ಲೋ ಅನ್ನು ಹೆಚ್ಚಿಸುತ್ತದೆ. ಓಕೆ, ಹಾಗೆಯೇ ಟರ್ಮರಿಕ್ ರೂಟ್ನಲ್ಲಿ ಅರಿಶಿನದ ಬೇರುಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದ್ದು ಯಾವುದೇ ಕಾಯಿಲೆಗಳು ಬರದಂಗೆ ನೋಡಿಕೊಳ್ಳುತ್ತೆ. ಓಕೆ, ಹನಿಯಲ್ಲಿ ಹಲವಾರು ಸ್ವಾಭಾವಿಕವಾದ ಒಳ್ಳೆಯ ಗುಣಗಳಿರೋದ್ರಿಂದ ಇದು ನಮ್ಮ ಆರೋಗ್ಯವನ್ನು ಕಾಪಾಡುತ್ತದೆ. ಓಕೆ, ಈ ಫ್ಯಾಟ್ ಬರ್ನರ್ನ ತಗೊಂಡ್ರೆ, ಈ ರೀತಿ ತಗೊಳ್ಳೋದ್ರಿಂದ ಡೈಲಿ 3 ಟೈಮ್ಸು ನಿಮ್ಮ ಕೊಬ್ಬು ಅಂದರೆ ಬೊಜ್ಜು 20 ಡೇಸಲ್ಲಿ 20 kgs ಕಡಿಮೆ ಆಗುವ ಸಾಧ್ಯತೆಗಳು ಇದೆ. ಇದರ ಜೊತೆಗೆ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿ ನಮಗೆ ಕಂಪಲ್ಸರಿ 20 kgs ಇಳೀಲೇಬೇಕು, ನೀವು ಹೇಳಿದ್ದೀರಾ ಅಂದರೆ ಅದು ನಡ್ಕೊಳ್ಳೇಬೇಕು ಅದರ ಪ್ರಕಾರ ಅನ್ನೋದಾದರೆ ನಾನು ಹೇಳ್ತೀನಿ ಕೇಳಿ. ನಾನು ವಿಡಿಯೋಸ್ನಲ್ಲಿ ಒಂದು ಟೀನ ಪರಿಚಯ ಮಾಡಿಸಿದ್ದೀನಿ. ಅದನ್ನು ಜೀರಿಗೆ ಟೀ ಅಂತಾರೆ. ಅದನ್ನು ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದಿದ ತಕ್ಷಣ ಎಂಟಿ ಸ್ಟಮಕ್ಕಲ್ಲಿ ತಗೊಳ್ಳಿ. ಆ ನಂತರ ಈ ಫ್ಯಾಟ್ ಬರ್ನರ್ನ ತಗೊಂಡು ಹಾಗೆಯೇ ಡಯಟ್ ಪ್ಲಾನ್ನ ಕಂಪಲ್ಸರಿ ಫಾಲೋ ಮಾಡಿ. ಇಷ್ಟೆಲ್ಲ ಮಾಡಿ ಮತ್ತು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರುತ್ತಲ್ವಾ, walking, jogging, gym etcetera, aerobics ಅಂತೆ ಇತ್ಯಾದಿಗಳನ್ನು ಯಾವುದಾದ್ರೂ ಒಂದನ್ನು ಕ್ರಮಬದ್ಧವಾಗಿ ಪಾಲಿಸಿ 20 ದಿನಗಳ ಕಾಲ. ಆವಾಗ ನಿಮಗೆ ರಿಸಲ್ಟ್ 100% ಪಕ್ಕಾ ಬಂದೇ ಬರುತ್ತೆ. ಓಕೆ, ಈ ವಿಡಿಯೋನಲ್ಲಿ ಅಥವಾ ಇದರಲ್ಲಿ ಯಾವುದಾದ್ರೂ ನಿಮಗೆ ಡೌಟ್ಸ್ ಬಂದರೆ ನಮ್ಮ ವಾಟ್ಸಪ್ ನಂಬರ್ 7353338135ಗೆ ಭೇಟಿ ನೀಡಬಹುದು. ನಿಮಗೆ ಇನ್ಸ್ಟೆಂಟ್ ಆಗಿ ಹಿಂದೆಯೇ ರಿಪ್ಲೈ ಸಿಗುತ್ತದೆ. ಓಕೆ, ಈ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ ನಮ್ಮ fit and cute Kannada channel ವತಿಯಿಂದ. ಓಕೆ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ನಿಮಗೆ ಒಂದು ವೇಳೆ kannada ಬರಲಿಲ್ಲ ಅಂದರೆ ನಾವು ಹೊಸ ಚಾನಲ್ನ ಲಾಂಚ್ ಮಾಡಿದ್ದೀವಿ. ಅದರ ಹೆಸರು ಫಿಟ್ ಆ್ಯಂಡ್ ಕ್ಯೂಟ್ ಇಂಗ್ಲೀಷ್ ಅಂತ. ಚಾನಲ್ ಲಿಂಕು ಡಿಸ್ಕ್ರಿಪ್ಷನ್ನಲ್ಲಿ ಸಿಗುತ್ತೆ ನಿಮಗೆ. ಓಕೆ, ಆ ಲಿಂಕ್ ಮೂಲಕ ತಾವು ನಮ್ಮ ಹೊಸ ಚಾನಲ್ಗೆ ಭೇಟಿ ನೀಡಬಹುದು. ಓಕೆ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ದಿನ ಶುಭವಾಗಿರಲಿ. Okay, thanks friends.
ನಿಮಗೆ ಯಾವುದೇ ರೀತಿಯಾದಂತಹ ಕ್ವಶನ್ಸ್, ಪ್ರಶ್ನೆಗಳಿದ್ದರೆ ಹೆಲ್ತ್ ಕುರಿತು, ಅದರಲ್ಲಿ ಎಸ್ಪೆಷಲಿ ವೆಯ್ಟ್ ಲಾಸ್ ಕುರಿತು, ವೆಯ್ಟ್ ಗೇನ್ ಕುರಿತು, ಥೈರಾಯ್ಡ್ ಕುರಿತು, ಹಾಗೆಯೇ ನಿಮ್ಮ ಬ್ಯೂಟಿ ಟಿಪ್ಸ್ ಕುರಿತು ತಾವು ನಮ್ಮೊಂದಿಗೆ ಡೈರೆಕ್ಟಾಗಿ ನೇರವಾಗಿ ವಾಟ್ಸಪ್ ಮೂಲಕ ಸಂಪರ್ಕಿಸಬಹುದು. ನಮ್ಮ ವಾಟ್ಸಪ್ ನಂಬರ್ 7353338135, ಸ್ಕ್ರೀನ್ ಮೇಲೆ ಕಾಣ್ತಿದೆ ನೋಡಿ. ಓಕೆ.